ಹಾಯ್, ನಮಸ್ಕಾರ ಎಲ್ರಿಗೂ. Welcome back to another vlog. ಇದು ಶ್ರೀರಾಮನವಮಿ ಹಬ್ಬದ ದಿನದ ವ್ಲಾಗು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಶ್ರೀರಾಮನವಮಿಗೆ ಎಲ್ಲರೂ ಮಾಡೋದು ಮಜ್ಜಿಗೆ ಪಾನಕ ಮತ್ತು ಹೆಸರುಬೇಳೆ ಅಷ್ಟೇ. ಈ ಮಜ್ಜಿಗೆ ಪಾನಕ, ಕೋಸಂಬರಿ ಇದನ್ನೆಲ್ಲ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ಕೋತಾರೆ. ನಾನು ಯಾವ ರೀತಿ ಮಾಡ್ಕೋತೀನಿ ಅಂತ ನಿಮ್ಮ ಜೊತೆ ನಾನಿವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲು ನಾನು ಈ ಕರ್ಬೂಜದ ಹಣ್ಣಿನ ಪಾನಕ ಮಾಡ್ಕೋತಾ ಇದ್ದೀನಿ. ಈ ಬೇಸಿಗೆನಲ್ಲಿ ಇದು ಸೀಸನ್ ಹಣ್ಣು ಅಂತಲೇ ಹೇಳ್ಬೋದು. ಆದರೆ ಎಷ್ಟು ಟೇಸ್ಟಿಯಾಗಿರುತ್ತಲ್ವ ಈ ಕರ್ಬೂಜದ ಹಣ್ಣು. ಈ ಶ್ರೀರಾಮನವಮಿ ಹಬ್ಬದ ದಿನ ಮಾತ್ರ ಅಲ್ದಿರ ನಾನು ಬೇರೆ ಟೈಮಲ್ಲಿ ಈ ಬೇಸಿಗೆ ಸ್ಟಾರ್ಟ್ ಆಯಿತು ಅಂದ್ರೇ ಈ ಪಾನಕ ಥರ ಮಾಡ್ಕೊಂಡು ಕೊಡ್ತಾಯಿರ್ತೀನಿ ಮನೆಯವ್ರಿಗೆಲ್ಲ. ಈ ಸೀಸನಲ್ಲಿ ಯಾವ್ಯಾವ್ದು ಬರುತ್ತೆ ಹಣ್ಣುಗಳು, ಫ್ರೂಟ್ಗಳು, ವೆಜಿಟೇಬಲ್ಸ್ಗಳು, ಅದನ್ನೆಲ್ಲ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು ಅಂತೇಳಿ ಇವಾಗೆಲ್ಲ ಬೇಸಿಗೆ ಸ್ಟಾರ್ಟ್ ಆದಮೇಲೆ ಊಟನೇ ಬೇಡ, ಹಣ್ಣುಗಳನ್ನ ತಿಂದ್ಕೊಂಡು ಹಾಗೇ ಇದ್ಬಿಡೋಣ ಅನಿಸುತ್ತೆ. ಈ ಕರ್ಬೂಜದ ಹಣ್ಣಿನ juice ಅಥವಾ ಪಾನಕ ಮಾಡೋದಕ್ಕೆ ನಾನು ಮೊದಲು ಬೆಲ್ಲನ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನಮಗೆಷ್ಟು ಬೇಕಾಗುತ್ತೆ ನೀರು ಅಷ್ಟು ಸೇರಿಸ್ಕೊಂಡು ಅದನ್ನು ಕರಗಿಸೋದಕ್ಕೆ ಎತ್ತಿಟ್ಕೊಂಡೆ. ನಂತರ ಹಣ್ಣಾಗಿರೋ ಕರ್ಬೂಜದ ಹಣ್ಣನ್ನು ಈ ರೀತಿ ಎರಡು ಭಾಗ ಮಾಡಿಕೊಂಡು ಅದ್ರ ಪಲ್ಪ್ ಇರುತ್ತೆ ನೋಡಿ ಒಳಗಡೆದೆಲ್ಲ, ಅದೆಲ್ಲ ತೆಕ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಎಲ್ಲ ಹಣ್ಣು ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬೋದಕ್ಕೆ ಅದ್ರ ಜೊತೆ ಏನೂ ಸೇರಿಸಿಲ್ಲ ನಾನು. ಜಸ್ಟ್ ಹಣ್ಣನ್ನು ಮಾತ್ರ ಸೇರಿಸ್ಕೊಂಡು ರುಬ್ಕೊಂಡು ಸ್ವಲ್ಪ ದಪ್ಪ ದಪ್ಪನೇ ಇರಲಿ, ಸ್ವಲ್ಪ ಬಾಯಿಗೆ ಹಾಗೆ ಸಿಗಲಿ ಹಣ್ಣು ಅಂತ ಹೇಳಿ ಸ್ವಲ್ಪ ಅದು ಹಣ್ಣು ಹಾಗೇ ಇರೋ ಥರನೇ ರುಬ್ಕೊಂಡಿದ್ದೀನಿ. ನೋಡಿ, ಈ ಬೆಲ್ಲದ ನೀರು ಕರಗಿಸ್ಕೊಂಡಿದ್ನಲ್ಲ ಅದ್ರ ಜೊತೆ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ನಾನು ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರು, ಡ್ರೈ ಜಿಂಜರ್ ಪೌಡರು, ಶುಂಠಿ ಪೌಡರ್ನ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ನಿಂಬೆಹಣ್ಣನ್ನು ಒಂದು ಅರ್ಧ ಹಿಂಡ್ಕೋತಾ ಇದ್ದೀನಿ. ಇದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ ಅಂತ ಹೇಳಿ. ಎಲ್ಲನೂ ಕಲಾಯಿಸ್ಕೋಬೇಕು, ಎಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗೆ. ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ ಇದಕ್ಕೆ.
ನೆಕ್ಸ್ಟು ನಾನು ಮಸಾಲ ಮಜ್ಜಿಗೆ ಮಾಡ್ಕೋತಾ ಇದ್ದೀನಿ. ಈ ಮಸಾಲ ಮಜ್ಜಿಗೆ ಮಾಡ್ಕೊಳ್ಳೋದಕ್ಕೆ ಅರ್ಧ ಲೀಟ್ರ್ ಆಗೋಷ್ಟು ಹಾಲಿಗೆ ಎಪ್ಪಾಕೊಂಡು ರಾತ್ರಿಯೇ ಮೊಸರು ಮಾಡಿ ಎತ್ತಿಟ್ಕೊಂಡಿದ್ದೆ. ಅದನ್ನು ಚೆನ್ನಾಗಿ ಬೀಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ 1 ಸ್ಪೂನ್ ಜೀರಿಗೆ, ಸ್ವಲ್ಪ ಉಪ್ಪು, ಸ್ವಲ್ಪ ಇಂಗು, ಮತ್ತು ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಪುದೀನ ಸೊಪ್ಪು ಸ್ವಲ್ಪ, 1 ಇಂಚಾಗೋಷ್ಟು ಶುಂಠಿ, ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟೂ ಹಾಕ್ಕೊಂಡು ಪೇಸ್ಟ್ ಥರ ರುಬ್ಕೋಬೇಕು. ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ರುಬ್ಕೋಬೇಕಾಗತ್ತೆ. ನುಣ್ಣಗೆ ರುಬ್ಕೊಂಡು ಈ ಮೊಸರು ಬೀಟ್ ಮಾಡ್ಕೊಂಡಿದ್ನಲ್ಲ ಅದ್ರ ಜೊತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಟೈಮಲ್ಲಿ ನೀವು ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೋದು. ಯೂಶ್ವಲಿ ನೀರು ಮಜ್ಜಿಗೆ ಪಾನಕ ಅಂದರೆ ಸ್ವಲ್ಪ ನೀರು ನೀರಾಗೇ ಇರುತ್ತೆ, ಜಾಸ್ತಿ ಗಟ್ಟಿ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ ಕುಡಿಯೋದಕ್ಕೆ ಅಂತ ಹೇಳಿ ನಮ್ಗೆ ಎಷ್ಟು ಬೇಕೋ ನೀರು ಅಷ್ಟು ಆ್ಯಡ್ ಮಾಡಿಕೊಂಡೆ. ಈ ಮಸಾಲೆ ಎಲ್ಲ ರುಬ್ಕೊಂಡು ಸೇರಿಸಿರೋದ್ರಿಂದ ಮಜ್ಜಿಗೆ ಜೊತೆ ಅದೆಲ್ಲ ಚೆನ್ನಾಗಿ ಬೆರ್ತೋಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಟೈಮಲ್ಲಿ ನೀವು ಉಪ್ಪನ್ನು ನೋಡಿಕೊಂಡು ಸೇರಿಸ್ಕೋಬೇಕಾಗುತ್ತೆ, ಯಾಕಂದರೆ ನೀರು ಎಕ್ಸ್ಟ್ರಾ ಆ್ಯಡ್ ಮಾಡಿರೋದ್ರಿಂದ ಉಪ್ಪು ಸ್ವಲ್ಪ ಶಾರ್ಟೇಜ್ ಬಂದರೆ ಈ ಟೈಮಲ್ಲಿ ಹಾಕೋಬೋದು. ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ನಾನೇನು ಟೇಸ್ಟು ನೋಡ್ತಾ ಇಲ್ಲ. ನಂತರ ನಾನು ಕೋಸಂಬರಿ ಮಾಡೋದಕ್ಕೆ ಹೆಸ್ರುಬೇಳೆನ ನೆನೆಸ್ಕೊಂಡಿದ್ದೆ. ಈ ಹೆಸ್ರುಬೇಳೆನ ಎಷ್ಟು ಸಲ ತೊಳ್ಕೊಂಡಿದ್ದೀನಿ ಅಂದರೆ, ಇವಾಗೆಲ್ಲ ನೀವು ನೋಡ್ತಾನೆ ಇರ್ತೀರ ಆನ್ಲೈನಲ್ಲಿ food ಡಿಪಾರ್ಟ್ಮೆಂಟ್ ಅವರೆಲ್ಲ ಬೇಳೆಗೆಲ್ಲ ಎಷ್ಟು ಕಲರ್ ಮಿಕ್ಸ್ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದಾರೆ. ಹಂಗಾಗಿ ನಾನು ಅದು ತೊಳಿತಾ ಇದ್ದರೆ ಯೆಲ್ಲೋ ಕಲರ್ ಬರ್ತಾನೆ ಇತ್ತು, ಅದು ಹೋಗೋವರೆಗೂ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ನಂತರ ನಾನು ಇದಕ್ಕೆ ಹಚ್ಚಿಟ್ಕೊಂಡಿರೋ 2 ಸೌತೆಕಾಯಿ, ತುರಿದಿಟ್ಕೊಂಡಿರೋ 1 ಕ್ಯಾರೆಟು, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವಿನ ಸೊಪ್ಪು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ನಿಂಬೆಹಣ್ಣು, ಇದಿಷ್ಟನ್ನು ಸೇರಿಸ್ಕೊಂಡು ಲಾಸ್ಟಲ್ಲಿ ಹಸಿ ಕಾಯಿ ತುರಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಕೋಸಂಬರಿ ರೆಡಿಯಾಗಿಬಿಡುತ್ತೆ. ನೋಡಿ, ಮಜ್ಜಿಗೆ, ಪಾನಕ, ಕೋಸಂಬರಿ ರೆಡಿ ಆಯಿತು. ಇದನ್ನೆಲ್ಲ ದೇವ್ರ ನೈವೇದ್ಯಕ್ಕೆ ಎತ್ತಿಟ್ಕೊಂಡು ನಂತರ ಮನೆಯವ್ರಿಗೆಲ್ಲ ಸರ್ವ್ ಮಾಡ್ಕೋತೀನಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ಬರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಪ್ರತಿ ವಿಡಿಯೋ ನೋಟಿಫಿಕೇಷನು ನಿಮ್ಮ ಫೋನಿಗೆ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ thanks for watching.